ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತೊಂದು ಅದ್ಭುತವಾದಂಥ ಭಾಳ ಜನ ಕೇಳ್ತಿರುವಂಥದ್ದು, ಅದನ್ನು ಕೊಡಿ, ಹೇಳಿ ಹೇಳಿ ನಮಗೆ ಅದು ನಮ್ಮ ಇದರಲ್ಲಿ ಇಲ್ಲ, ಅಲ್ಲಿದೆ, ಇಲ್ಲಿದೆ, ಅದನ್ನು ನೋಡಬೇಕು ಅನ್ನೋದು ಭಾಳ ಜನ ಕೇಳ್ತಾಯಿದ್ರು. ಅವರ ಒಂದು ಇಷ್ಟದ ಒಂದು ಮೂಲಿಕೆ ಇದು. ಇದು ಏನಪ್ಪ ಅಂತಂದರೆ, ಭೂಮಿಯಲ್ಲಿ ನಿಧಿ ನಿಕ್ಷೇಪಗಳನ್ನು ನೋಡೋ ಅಂಥ ಒಂದು ಅಂಜನ ಇದು. ನೋಡ್ತಾ ಇದ್ದೀರಾ ಅನಿಸುತ್ತೆ, ನಿಧಿ ನಿಕ್ಷೇಪಗಳನ್ನು ನೋಡೋ ಅಂಥ ಒಂದು ಅಂಜನ ಇದು. ಇದು ಪೌಡ್ರ್ ಇದು. ಇದನ್ನು ನೀವು ಸಿದ್ಧಿ ಮಾಡಿಕೊಂಡು, ಇದು ಕೆಲವು ಮಂತ್ರ ಬರುತ್ತೆ, ಮಂತ್ರ ಹೇಳ್ಕೊಂಡು ಇದನ್ನು 21 ದಿವಸ ನೀವು ಸಿದ್ಧಿ ಮಾಡ್ಕೋಬೋದು. ತದನಂತರ ಅದು ನಿಮಗೆ ಎಲ್ಲಿ ಯಾವ ಎಷ್ಟು ದೂರದಲ್ಲಾರು ಕೂತು ನೋಡ್ಬೋದು ಅಂತ ಹೇಳ್ತಾರೆ. ಆದರೆ ಇದನ್ನು 21 ದಿವಸ ಒಂದು ಮಂತ್ರ ಬರುತ್ತೆ, ಅದನ್ನು ಹೇಳಿದ್ನಲ್ಲ ಅದೇ ರೀತಿ ಅದನ್ನು ಹೇಳಿ ಸಿದ್ಧಿ ಮಾಡ್ಕೊಂಡು, ಅಂದರೆ ನೀವು ಸ್ಟಾರ್ಟಿಂಗಲ್ಲಿ ಕೂಡ ನಿಮಗೆ ನೋಡ್ತಾ ನೋಡ್ತಾ ಏನಾಗ್ತಾ ಇರುತ್ತೆ, ದಿನಕ್ಕೆ ಒಂದೊಂದು ದೇವ್ರುಗಳ ರೂಪದಲ್ಲಿ ಕಾಣ್ತಾ ಇರುತ್ತೆ. ಯಾಕೆಂದರೆ ನಿಮಗೆ ಮೊದಲೇ ನೋಡಿದ ತಕ್ಷಣ ನಿಮ್ಗೆ ಯಾವುದೇ ರೀತಿ ಭೂಮಿಲಿರುವಂಥದ್ದು ಯಾವುದೂ ನಿಮಗೆ ಕಾಣಲ್ಲ. ದಿನ ದಿನ ಪ್ರತಿ ಬೇರೆ ಬೇರೆ ದೇವ್ರುಗಳು ನಿಮಗೆ ಕಾಣ್ತಾ ಬರುತ್ತೆ. ನಿಮ್ಮ ಇಷ್ಟ ದೇವತೆ ಆಗ್ಬೋದು, ಬೇರೆ ಬೇರೆ ದೇವ್ರುಗಳಾದರೂ ಹಾಗೆ ಕಾಣ್ತಾ ಇರ್ತವೆ. ತದನಂತರ ನಿಮಗೆ 21 ದಿವಸ ಹಾಗೆ ಸಿದ್ಧಿ ಈ ಮಂತ್ರ ಕೂಡ ನಿಮಗೆ ಪೂರ್ತಿ ಒಂದು ಸ್ಪಷ್ಟತೆಯಿಂದ ಬರಬೇಕು, ಕಣ್ಮುಚ್ಕೊಂಡು ಹೇಳೋ ರೀತಿ ನೋಡ್ಕೋಬೇಕು. ಅದನ್ನು ಆ ಒಂದು ಅಂಜನನ ನೀವು ನೋಡ್ತಾ ನೋಡ್ತಾ ಆ ಮಂತ್ರನ ಹೇಳ್ತಾನೇ ಇದ್ದರೆ ಅದು ನಿಮಗೆ ಸಿದ್ಧಿ ಆದ ನಂತರ ಅದು ನಿಮಗೆ ಕಾಣುತ್ತೆ. ನೋಡಿ, ಇದಕ್ಕೆ ಒಂದು ಎಲ್ಲೂ ನೋಡಿಲ್ಲ ನೀವು, ಇದೊಂದು ಆಯಿಲ್ ಬರುತ್ತೆ ಇದಕ್ಕೆ. ಅಂದರೆ ನೀವು ಅಂದ್ಕೊಳ್ತೀರಾ ಅಂಕೋಲೆ ಆಯಿಲ ಅದಲ್ಲ, ಇಲ್ಲ, ಇದು ಬೇರೆ ರೀತಿ ಆಯಿಲು, ನೀವೆಲ್ಲೂ ಕೇಳ್ಪಟ್ಟಿಲ್ಲ ಅಂತ ಅನಿಸುತ್ತೆ ಇದು. ಅಂತ ಒಂದು ಆಯಿಲ್ ಇದು. ಇದಕ್ಕೆ ಎರಡು ಬರುತ್ತೆ ಈ ರೀತಿ. ಇದನ್ನು ಒಂದು ತುಳಸಿ ಕಡ್ಡಿ ತಗೊಂಡು ಅದನ್ನು ಹಜ್ಬಿಟ್ಟು ಇದನ್ನು ಅಂದರೆ ಬೆಳ್ಳಿ ಡಬ್ಬದಲ್ಲಿ ಹಾಕಿಕ್ಕೋಬೇಕು. ಇದನ್ನು ನಾನು ನಿಮ್ಗೆ ಹಾಗೇನೆ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಬೆಳ್ಳಿ ಡಬ್ಬದಲ್ಲಿ ಹಾಕಿಕ್ಕೋಬೇಕು. ಹಾಕಿಕೊಂಡು ತುಳಸಿ ಕಡ್ಡಿ, ನಿಮಿಷ ವೀಕ್ಷಕ, ಇಲ್ಲಿ ನಿಮಗೆ ನಾನು ತುಳಸಿ ಕಡ್ಡಿ ಇಲ್ಲಿ ತೋರಿಸ್ತಾ ಇಲ್ಲ, ಈ ರೀತಿ ಒಂದು ಊದ್ಬತ್ತಿ ಕಡ್ಡಿ ತೋರಿಸ್ತಾ ಇದ್ದೀನಿ. ಆ ಎಣ್ಣೆ ಒಂದು ಹನಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ರಬ್ ಮಾಡಿಬಿಟ್ಟು ಒಂದು ಇದ್ರ ಮುಚ್ಚಳ, ಈಗ ಒಂದು ಬೆಳ್ಳಿದು ಅಂದರೆ ಇದ್ರ ಮುಚ್ಚಳ ಬರುತ್ತೆ ನೋಡಿ, ಈ ರೀತಿ ಮುಚ್ಚಳಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡು ಅದರಲ್ಲೇ ನೀವು ಒಂದು ಹನಿ ಆಯಿಲ್ ಒಂದು ಸ್ವಲ್ಪ ಹೀಗೆ ಹಾಕಿ ರಬ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ನೋಡ್ತಾ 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 ನಿಮಗೆ ಬೇರೆ ರೀತಿಲಿ ನಿಮಗೆ ಕಾಣ್ತಾ ಬರುತ್ತೆ. ಎಲ್ಲಿ ಏನಿದೆ, ಯಾವ ಭೂಮಿಲಿ ಏನಿದೆ ಅನ್ನೋದು ಕೂಡ ನಿಮಗೆ ಕಾಣಿಸುತ್ತೆ ಅಂತ ಒಂದು ಅಪರೂಪವಾದಂಥ ಒಂದು ಅಂಜನ ಇದು. ಏಕೆ ಸಾಕಷ್ಟು ಜನ ಕೇಳ್ತಾ ಇರ್ತಮ್ಮ, ನಮ್ಮ ಭೂಮಿಲಿದೆ, ನಮ್ಮ ಮನೆಯಲ್ಲಿದೆ, ಅಲ್ಲಿದೆ, ಇಲ್ಲಿದೆ, ತೋಟದಲ್ಲಿದೆ, ಸಾಕಷ್ಟು. ಯಾಕೆ ಅಂತಂದರೆ ಸುಮ್ಮನೆ ಹೋಗಿ ನಾವು ಅದನ್ನು ಯಾರೂ ಪತ್ತೆ ಮಾಡಲಿಕ್ಕಾಗಲ್ಲ. ಇದನ್ನು ಹಾಕಿ ನೋಡಿ ನೀವು ಅಲ್ಲಿ ಇದೆ ಅಂತ ಒಂದು ನಿಮಗೆ ಒಂದು ಕನ್ಫರ್ಮ್ ಆದರೆ ಆವಾಗ ಬೇಕಾದ್ರೆ ಹೋಗಿ ನೀವು ಅಲ್ಲಿ ಏನೋ ಒಂದು ಇರೋ ಅಂಥದ್ದನ್ನ ನೀವು ವ್ಯವಸ್ಥೆ ಮಾಡ್ಕೋಬೋದು. ಏನೂ ಇಲ್ಲದೆ ಸುಮ್ಮನೆ ಅದು ಎಷ್ಟು ಹಳ ಇದೆ, ಎಷ್ಟೋ ಜನ ಅಡುಗೆ ಮನೆ, ಬಾಳು ರೂಮು, ಹಾಲೆಲ್ಲ ಹಗದಿ ಹಾಳು ಮಾಡಿಕೊಂಡು ಎಷ್ಟೆತ್ತರಕ್ಕೆ ಮನೆ ಎತ್ತರಕ್ಕೂ ಬಿದ್ದಿರುತ್ತೆ ಮಣ್ಣು, ಅದರಲ್ಲೇನೂ ಇರೋದಿಲ್ಲ. ಸುಮ್ಮನೆ ಎಲ್ಲೋ ಕೇಳ್ತಾರೆ, ಅದು ಏನೋ ಒಂದು ಅಂದಾಜು ಮೇಲೆ ಅವ್ರು ಹೇಳಿರ್ತಾರೆ ನಿಮ್ಮ ಇಲ್ಲಿ ಇದು ಇದೆ. ಅದೇ ರೀತಿ ಅವರು ಹಗ್ದು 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 ಅದನ್ನು ಏನೂ ಸಿಕ್ಕೋದಿಲ್ಲ. ಹಾಗಾಗಿ ಇದು ಮೊದಲೇ ನೀವು ಈ ರೀತಿ ಮಾಡಿಕೊಂಡು ಇದನ್ನು ಸಿದ್ಧಿಪಡಿಸ್ಕೊಂಡು ಈ ಅಂಜನನ ನೀವು ಕಣ್ಣು ಪಟ ಒಂದು ಮಿಟುಕಿಸ್ದೆ ನೋಡ್ತಾನೇ ಇದ್ದರೆ ನಿಮಗೆ ತದನಂತರ ಅದು ನಿಮಗೆ ಎಲ್ಲಿದೆ ಏನಿದೆ ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ ಅಂತ ಒಂದು ಅದ್ಭುತವಾದ ಒಂದು ಅಂಜನ ಇದು. ಯಾಕೆ ಅಂತಂದರೆ ಇದು ಸುಮ್ಮನೆ ಏನೋ ಒಂದು ಕೇಳಿ ಅವ್ರಿವ್ರ ಮನೇಲಿ ಒಂದು ಏನೋ ಒಬ್ಬರು ಯಾರೋ ಬರ್ತಾರೆ, ಅಲ್ಲಿ ಏನೋ ಇದೆ, ಸುಮ್ಮನೆ ಅವ್ರು ಏನು ಕೇಳ್ತಾರೆ ಅಂತ ಗೊತ್ತಿರೋದಿಲ್ಲ. ಅಂದರೆ ಅದು ಕೆಲವೊಂದು ಸೂಕ್ಷ್ಮಗಳಿರ್ತವೆ. ಅಲ್ಲಿ ಸರ್ಪಗಳು ಓಡಾಡ್ತವೆ, ಅಥವಾ ಹುತ್ತ ಕಟ್ಟಿರುತ್ತೆ, ಅಥವಾ ಒಂದು ಆ ಜಾಗದಲ್ಲಿ ಒಂದು ಬಿಳಿ ಹೆಕ್ಕದ ಗಿಡ ಇರ್ಬೋದು, ಬೇವಿನ ಗಿಡ ಇರ್ಬೋದು. ಈ ರೀತಿಯಾಗಿ ಅದು 10-15 ವರ್ಷದ ಮೇಲಾಗಿರಬೇಕು. ಒಂದು ಎಕ್ಕದ ಗಿಡ ಇದೆ, ಬಿಳಿ ಎಕ್ಕದ ಗಿಡ, ಬೇರೆ ಕಲರ್ದಲ್ಲ, ಬಿಳಿ ಹೆಕ್ಕದ ಗಿಡ ಅಲ್ಲಿ 15 ವರ್ಷದಿಂದ ಇದೆ ಅಂದರೆ ಅಲ್ಲಿ ಸರ್ಪ ಅಂತೂ ಕಾವಲಾಗಿರುತ್ತೆ, ಮತ್ತು ಈ ರೀತಿ ನಿಧಿ ನಿಕ್ಷೇಪಗಳು ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ ಇನ್ನು ಸಾಕಷ್ಟು ಸೂಕ್ಷ್ಮಗಳು ಗೊತ್ತಾಗುತ್ತೆ. ಅವರು ಮಲಗಿದಂಥ ಸಮಯದಲ್ಲಿ ಅದು ಯಾವುದೋ ಒಂದು ರೂಪದಲ್ಲಿ ಬರೋದು, ಯಾವುದೋ ಒಂದು ದೇವಿ ರೂಪದಲ್ಲಿ ಬರೋದು, ಅಥವಾ ಅವರ ಒಂದು ಹತ್ರದವರು ತಿಳಿದಂಥವ್ರ ರೂಪದಲ್ಲಿ ಕೂಡ ಬಂದು ಇಂಥ ಜಾಗದಲ್ಲಿದೆ ಬನ್ನಿ ತಗೋ ಅಂತ ಹೇಳೋ ರೀತಿಲಿ, ಅಥವಾ ಗೆಜ್ಜೆ ಶಬ್ದಗಳಾಗಲಿ, ಗೆಜ್ಜೆ ಶಬ್ದ ಅಂತ ಹೇಳಿದ್ರೆ ಎರಡು ರೀತಿಲಿ ಕೇಳಿಸುತ್ತೆ ನಿಮಗೆ. ಒಂದು ಮಹಾಲಕ್ಷ್ಮಿ ಇದು, ಅದು ಕೇಳ್ತಾ ಇದ್ದಾಗ ಕೇಳ್ತಾನೇ ಇರಬೇಕು ಅನ್ನೋ ಒಂದು ಮೈಂಡ್ ಇರುತ್ತೆ. ಇನ್ನೊಂದು ರೀತಿ ಶಬ್ದ ಕೇಳುತ್ತೆ, ಅದು ಬಂದು ಮೋಹಿನಿ ಇದು. ಅದರಲ್ಲಿ ಭಾಳ ಶಬ್ದ ಕೇಳಿಸುತ್ತೆ, ಅಷ್ಟು ಕಿವಿಗೆ ಎಲ್ಲ ಪಕ್ಕದಲ್ಲೇ ಕಾಲಲ್ಲಿ ಹಾಕ್ಕೊಂಡು ಇದು ಮಾಡ್ತಿದ್ರು ಅಲ್ಲೂ ಆ ರೀತಿ ನೀವು ಎರಡು ರೀತಿಯಲ್ಲೂ ಅಬ್ಸರ್ವ್ ಮಾಡಬೇಕು. ಇದು ಮಹಾಲಕ್ಷ್ಮಿಗೂ ಸೇರುತ್ತೆ, ನಿಧಿ ನಿಕ್ಷೇಪಗಳಿಗೂ ಮಹತೆ ಮೋಹಿನಿ ಇದಕ್ಕೂ ಕೂಡ ಬರುತ್ತೆ ಇದು. ಅಂದರೆ ಅದರಲ್ಲಿ ವ್ಯತ್ಯಾಸ ಇರುತ್ತೆ. ಫಸ್ಟನೇದು ನಾನು ಹೇಳಿದಾಗ ಮಹಾಲಕ್ಷ್ಮಿಲಿ ಅದು ಇದೆ ಅಲ್ಲಿ ಅಂದಾಗ ಅದು ಒಂದು ಕೇಳೋಕ್ಕೆ ಹಿತವಾಗಿರುತ್ತೆ. ಇದು ಒಂದು ಬಂದಾಗ ಒಂದು ರೀತಿ ಕೇಳೋಕ್ಕೆ ಹಿಂಸೆ ಆಗುತ್ತೆ, ಅಷ್ಟು ಸೌಂಡು ಭಾಳನೇ ಇರುತ್ತೆ. ಇದು ಎರಡು ರೀತಿ ನಿಮಗೆ ಬರುತ್ತೆ. ಅದು ಬಂದ ತಕ್ಷಣ ಇದೇ ಬರ್ತಾ ಇದೆ ಅನ್ನೋದಲ್ಲ. ಇನ್ನು ಕೆಲವ್ರಿಗೆ ಆ ಕನಸಲ್ಲಿ ಅವಳೇ ಧೈರ್ಯವಾಗಿ ಬಂದು ಬನ್ನಿ ಇಲ್ಲಿಂಥ ಜಾಗದಲ್ಲಿ ಇದ್ದೀನಿ ತಗೋ ಅನ್ನೋ ರೀತಿ ಕೂಡ ಕಾಣಿಸ್ತಾಳೆ. ತಗೋ ಅಂದ ತಕ್ಷಣ ಹೋಗಿ ಅಲ್ಲಿ ಹಗದು ನಾವು ತೊಗೊಳ್ಲಿಕ್ಕಾಗಲ್ಲ. ಅದನ್ನೆಲ್ಲ ಒಂದು ಯಾವ ರೀತಿ ಮಾಡಬೇಕು ಏನಿದೆ ಅನ್ನೋದೆಲ್ಲ ನೋಡ್ಕೋಬೇಕಾಗುತ್ತೆ. ಕೆಲವೊಂದು ಬೇರೆ ಬೇರೆ ರೀತಿಲಿ ಕೂಡ ನಾವು ಅದನ್ನು ಪರೀಕ್ಷೆ ಮಾಡಬೇಕಾಗುತ್ತೆ. ಆ ರೀತಿ ಮಾಡಿ ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ಇದನ್ನು ನೀವು ಅದನ್ನೇನು ಎಲೆ ಇಲ್ಲ ಏನೂ ಇಲ್ಲ, ಅದೇ ಈಗ ಮುಚ್ಚಳ ಇರುತ್ತೆ, ಬೆಳ್ಳಿದು ಒಂದರಲ್ಲಿ ಹಾಕ್ಕೋಬೇಕು. ಬೆಳ್ಳಿದು ಆ ಮುಚ್ಚಳದೊಳಗೆ ಅದನ್ನು ಒಂದೇ ಒಂದು ಒಂದು ಚಿಟಿಕೆ ಹಾಕ್ಕೊಂಡು ಅದಕ್ಕೆ ಈ ಒಂದು ಎಣ್ಣೆ ಏನು ಕೊಟ್ಟಿದ್ವಿ ನೋಡಿ, ಈ ರೀತಿ ಆಯಿಲ್ ಬರುತ್ತೆ. ಪುಟ್ಟ ಪುಟ್ಟದಾಗಿದೆ, ಅದು ಭಾಳ ಪುಟ್ಟ ಪುಟ್ಟದಾಗೇ ಇದೆ ಅಂಥದನ್ನ. ಮತ್ತು ಇದನ್ನು ಅಷ್ಟೇ ಸ್ವಲ್ಪನೇ ಇರೋದು ಅದು, ಆ ರೀತಿಯೇ ನಿಮಗೆ ಅದು ಸ್ವಲ್ಪ ಸ್ವಲ್ಪಕ್ಕೆ ಅದು ಅಮೌಂಟ್ ಆಗುತ್ತೆ ಭಾಳನೇ. ಹಾಗಾಗಿ ಒಂದು ಹನಿ ಡ್ರಾಪ್ ಹಾಕ್ಕೊಂಡು ಚೆನ್ನಾಗಿ ರಬ್ ಮಾಡಿಬಿಟ್ಟು ಕಣ್ಣು ಎವೆ ಇಕ್ಕದೆ ಅಂದರೆ ಮಿಟುಕಿಸ್ದೆ ನೋಡ್ತಾನೇ ಇದ್ದರೆ ಮೊದಲು ಮೊದಲು ನಾನು ಹೇಳ್ದಂಗೆ ಆ ರೀತಿ ಕಾಣಿಸುತ್ತೆ. ತದನಂತರ 21 ದಿವಸದ ನಂತರ ಇದು ಇರೋ ಅಂಥ ಸ್ಥಳ ಮತ್ತು ಇದೇ ಅಲ್ಲ, ಯಾರೋ ಒಬ್ಬರು ಕಳೆದೋಗಿರ್ತಾರೆ, ಅಂದರೆ ಮನೆ ಬಿಟ್ಟೋಗಿರ್ಬೋದು, ಮಿಸ್ ಆಗಿರ್ಬೋದು, ಅಥವಾ ಬೇರೆ ಏನೋ ಒಂದು ನಡೆದಿರುತ್ತೆ, ಬಿಟ್ಟೋಗಿರ್ತಾರೆ, ಅಥವಾ ಮನೆ ಬಿಟ್ಟು ಓಡೋಗಿರ್ತಾರೆ, ಹೇಳ್ದೆ ಕೇಳದೆ ಹೊಟ್ಟೋಗಿರ್ತಾರೆ, ಇಂಥದ್ದೆಲ್ಲ ಕೂಡ ಕಾಣುತ್ತೆ ಅಂತ ಹೇಳಿದ್ದಾರೆ. ಒಂದು ಇದರಲ್ಲಿ ಇದು ಉಲ್ಲೇಖ ಇದೆ. ಇಂಥದನ್ನ ಬಳಸ್ಕೊಂಡು, ಯಾಕೆಂದರೆ ಸಾಕಷ್ಟು ಜನ ಕೇಳ್ತಾ ಇದ್ದಿಂದ ಇದೊಂದು ಅವರ ಒಂದು ಬೇಡಿಕೆಯನ್ನು ಪೂರೈಸೋಣ ಅಂತ ಅಂದ್ಬಿಟ್ಟು ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದು ಒಂದು ವಿಡಿಯೋ ಸಾಕಷ್ಟು ಜನಗಳ ಕೇಳ್ತಾ ಇದ್ದಿದ್ದನ್ನ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಆದಷ್ಟು ಇದ್ರ ಬಗ್ಗೆ ಜಾಸ್ತಿ ಎಲ್ಲೂ ನೋಡಿದ್ರು ಇವರು ನಮ್ಮಲ್ಲಿ ಅಲ್ಲಿದೆ, ಇಲ್ಲಿದೆ, ಈ ತೋಟದಲ್ಲಿದೆ, ಅಯ್ಯೋ ದಿನಕ್ಕಿಲ್ಲ ಅಂದರೂ ಒಂದು 5ರಿಂದ 6 ಕಾಲು ಬರೀ ಈ ನಿಧಿ ಬಗ್ಗೆನೇ ಹೇಳ್ತಾರೆ. ಅದು ಬರಬೇಕು ಅಂದರೆ ಸಾಮಾನ್ಯವಾಗಿ ಭಾಳ ಕಷ್ಟ ಇದೆ. ನಾವು ಒಂದು ಕಡೆ ಒಂದು ಇದು ಮಾಡಿದಾಗ ಒಂದೊಂದು ರೀತೀಲಿ ಒಂದೊಂದು ರೀತಿ ಅದು ಇತ್ತು. ಅದು ಕೆಲವೊಂದು ಜಾಗದಲ್ಲಿ ಆ ದೇವರ ಒಂದು ವಿಗ್ರಹಗಳೆಲ್ಲ ಸಿಗುತ್ತೆ. ಅಂದರೂ ಯಾವುದೋ ಒಂದು ಕಡೆಯಿಂದ ಅದು ಹರಿದು ಬಂದಿರುತ್ತೆ. ಅದು ಇವ್ರದ್ದೇ ಅಲ್ಲ, ಬೇರೆ ಇರೋದು. ಅವರು ಏನೋ ಒಂದು ಅಲ್ಲಿ ಏನೋ ಇಂಪ್ರೂವ್ ಮಾಡಬೇಕು ಅಂತ ಆ ಪೂರ್ವಿಕರು ಅದನ್ನು ಕೂಡಿ ಇಟ್ಟಿರ್ತಾರೆ. ಆದರೆ ಅದು ಯಾವುದೋ ಒಂದು ಇದರಿಂದ ಈ ಕಡೆ ಜರುಗಿ ಬಂದಿದ್ದಾಗ ಅವ್ರಿಗಲ್ಲಿ ಅದು ಒಂದು ಕಾಣ್ತಾ ಇರುತ್ತೆ. ಮೊದಲು ಒಂದು ಕಲ್ಲು ರೀತಿ ಕಾಣ್ಬೋದು, ತದನಂತರ ಬೇರೆ ರೀತಿಲಿ ಕಾಣಿಸುತ್ತೆ. ಈ ರೀತಿ ಸಾಕಷ್ಟು ಆಗಿದೆ ಅಂಥದ್ದು. ನಿಮ್ಗೆ ಯಾರಿಗಾದ್ರು ಆ ಥರ ಇದನ್ನು ಬಳಸ್ಕೋಬೇಕು ಅನ್ನೋದಿದ್ದರೆ ಈ ವಿಡಿಯೋ ನೋಡಿಕೊಂಡು ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.